ನಮಸ್ಕಾರ ವೀಕ್ಷಕರೇ, ಭೀಮನ ಅಮಾವಾಸ್ಯೆ ವ್ರತ ಪೂಜೆ ಮಾಡಿದ ಮೇಲೆ ಇದರ ಕಥೆಯನ್ನು ಓದಬೇಕು. ಜ್ಯೋತಿರ್ಭೀಮೇಶ್ವರ ಕಥೆ. ಪೂರ್ವದಲ್ಲಿ ನೈಮಿಷಾರಣ್ಯ ವಾಸಿಗಳಾಗಿದ್ದ ಶೌನಕಾದ ಶೌನಕಾದಿ ಮಹಾಮುನಿಗಳ ಅತಿಥಿಯಾಗಿ ಬಂದಿದ್ದ ಸೂತ ಪುರಾಣಿಕರನ್ನು, ಮಹಾತ್ಮರೇ, ಸ್ತ್ರೀಯರು ದೀರ್ಘ ಸುಮಂಗಲಿಯಾಗಿ ಸಕಲ ಸಂಪತ್ತನ್ನು ಪಡೆದು ಪತಿಯೊಂದಿಗೆ ಸುಖವಾಗಿ ದೀರ್ಘಕಾಲ ಬಾಳುವ ವ್ರತವಿದ್ದರೆ ತಿಳಿಸಿ ಎಂದು ಕೇಳಿದಾಗ ಈ ಕಥೆಯನ್ನು ತಿಳಿಸುತ್ತಾರೆ. ಹಿಂದೆ ಸೌರಾಷ್ಟ್ರ ದೇಶದಲ್ಲಿ ಒಬ್ಬ ರಾಜ ಇದ್ದನು. ಆ ರಾಜನು ವೀರನೂ ಧೀರನೂ ಗುಣವಂತನೂ ಆಗಿದ್ದನು. ಈ ರಾಜನಿಗೆ ಜಯಶೀಲ ಎಂಬ ಮಗನಿದ್ದನು. ಅವನು ಅತಿ ಸುಂದರನೂ ಸದ್ಗುಣನೂ ಆಗಿದ್ದನು. ಆದರೆ ಗ್ರಹಚಾರವಶಾತ್ ಯುವಕನಾಗಿರುವಾಗಲೇ ಮರಣ ಹೊಂದಿದನು. ವಜ್ರಬಾಹು ರಾಜನಿಗೆ ಆಘಾತವಾಯಿತು. ಇದ್ದ ಒಬ್ಬ ಮಗ ಹೋಗಿಬಿಟ್ಟ. ತನಗೂ ತನ್ನ ಪಿತೃಗಳಿಗೂ ತಿಲೋಕವನ್ನು ಕೊಡುವವರು ಇಲ್ಲ ಎಂದು ದುಃಖಿತನಾದನು. ಹೀಗಿರುವಾಗ ಅವನಿಗೆ ಒಂದು ಯೋಚನೆ ಬಂದಿತು. ತನ್ನ ಮೃತ ಮಗನಿಗೆ ವಿವಾಹ ಮಾಡಿದರೆ ಆಗ ಹೆಣ್ಣಿನ ಮೂಲಕ ತನಗೂ ತನ್ನ ಪಿತೃಗಳಿಗೂ ಸದ್ಗತಿ ಒದಗಬಹುದೆಂದು ಚಿಂತಿಸಿದನು. ಕೂಡಲೇ ಕಾರ್ಯಪ್ರವೃತ್ತನಾದನು. ಯಾರಾದರೂ ತನ್ನ ಮೃತ ಮಗನಿಗೆ ಹೆಣ್ಣು ಕೊಟ್ಟರೆ ಅವರಿಗೆ ಯಥೇಚ್ಛವಾಗಿ ಧನವನ್ನು ಕೊಡುವುದಾಗಿ ಪ್ರಕಟಿಸಿದನು. ಅದೇ ಊರಿನ ಹತ್ತಿರ ಒಬ್ಬ ಸುಸಂಸ್ಕೃತನೂ ವೇದಶಾಸ್ತ್ರ ಪಾರಂಗತನೂ ಆದ ಒಬ್ಬ ಬ್ರಾಹ್ಮಣನಿದ್ದನು. ಅವನು ಕರ್ಮಫಲದಿಂದ ದಟ್ಟ ದರಿದ್ರನಾಗಿದ್ದನು. ಅವನಿಗೆ ಮನೆತುಂಬ ಹೆಣ್ಣು ಮಕ್ಕಳು. ಬಡತನದಿಂದ ಬಳಲಿದ್ದ ಆತ ತನ್ನ ಮಕ್ಕಳಲ್ಲಿ ಒಬ್ಬಳಾದ ಸುಶೀಲೆ ಎಂಬ ಮಗಳನ್ನು ಸತ್ತ ರಾಜಕುಮಾರನಿಗೆ ಧಾರೆ ಎರೆದು ಕೊಟ್ಟನು. ಬಡ ಬ್ರಾಹ್ಮಣನಿಗೆ ಅಪಾರ ಧನ ಸಿಕ್ಕಿತು. ರಾಜನ ಇಷ್ಟಾರ್ಥವೂ ನೆರವೇರಿತು. ಮದುವೆಯಾದ ನಂತರ ರಾಜನು ರಾಜಕುಮಾರನ ಶವವನ್ನು ಸ್ಮಶಾನಕ್ಕೆ ಸಾಗಿಸಿ ಅಲ್ಲಿ ದಹನ ಕ್ರಿಯೆ ಏರ್ಪಡಿಸಿ ಸೊಸೆಯನ್ನು ಕರೆದು ಚಿತೆಗೆ ಬೆಂಕಿ ಇಡುವಂತೆ ಹೇಳಿದನು. ಮಂಗಳ ದ್ರವ್ಯಗಳಿಂದ ಸಕಲಾಭರಣಗಳಿಂದ ಶೋಭಿತಳಾಗಿ ಪರಿಶುದ್ಧಳಾದ ಆ ಸೊಸೆ ಭಕ್ತಿಯಿಂದ ಪರಮಾತ್ಮನನ್ನು ಧ್ಯಾನಿಸುತ್ತಾ ನಿರ್ವಿಕಾರ ಭಾವದಿಂದ ಆ ಚಿತೆಗೆ ಅಗ್ನಿಸ್ಪರ್ಶ ಮಾಡಿದಳು. ಭಗವಂತನ ಲೀಲೆ ಎಂಬಂತೆ ಆ ಕ್ಷಣಕ್ಕೆ ಜೋರಾಗಿ ಮಳೆ ಬಂದಿತು. ಚಿತೆಯ ಬೆಂಕಿ ಆರಿಹೋಯಿತು. ಸೂರ್ಯ ಮುಳುಗಿದ. ಆಷಾಢ ಮಾಸದ ಅಮಾವಾಸ್ಯೆ. ಜೋರು ಮಳೆಯಿಂದಾಗಿ ಜಲಪ್ರವಾಹ ಹೆಚ್ಚಾಯಿತು. ಎಲ್ಲೆಲ್ಲೂ ಗಾಢಾಂಧಕಾರ ತುಂಬಿತು. ರಾಜನು ತನ್ನ ಕರ್ತವ್ಯ ಮುಗಿಯಿತೆಂದು ಪರಿವಾರದೊಂದಿಗೆ ಅರಮನೆಗೆ ಹೊರಟು ಹೋದನು. ಅದೇ ದಿನವೇ ಮದುವೆಯಾದ ಪುಟ್ಟ ಬಾಲೆ ಪತಿಯ ಶವವನ್ನು ಬಿಟ್ಟು ಹೋಗದೆ ಅಲ್ಲೇ ಕುಳಿತಳು. ಸ್ಮಶಾನದಲ್ಲಿದ್ದ ಅವಳಿಗೆ ಭಯವು ಆವರಿಸಿತು. ಕಣ್ಣೀರಿಡುತ್ತಾ ಪರಮಾತ್ಮನಲ್ಲಿ ಮೊರೆಯಿಟ್ಟಳು. ಹೇ ಭಗವಂತ, ಹಿಂದೆ ನಿನ್ನ ಕರುಣೆಯಿಂದ ಮಾರ್ಕಂಡೇಯನು ಚಿರಂಜೀವಿಯಾದನು. ಚ್ಯವನ ಮಹರ್ಷಿ ದೀರ್ಘಾಯುಷ್ಯವನ್ನು ಪಡೆದನು. ರತಿ ಮನ್ಮಥರು ಪುನರ್ಜೀವವನ್ನು ಪಡೆದರು.
ಶ್ವೇತವಾಹನ ಪೂರ್ಣಾಯುಷ್ಯವನ್ನು ಪಡೆದನು. ಅಗ್ನಿಯ ಪತ್ನಿಯರಾದ ಸ್ವಾಹಾ ಸ್ವಧಾ ದೇವಿಯರು ಸುಮಂಗಲಿಯರಾಗಿ ಪುತ್ರರನ್ನು ಪಡೆದರು. ಹೀಗಿರುವಾಗ ನಾನೇನು ಪಾಪ ಮಾಡಿದೆ? ನನಗೇಕೆ ಇಂತಹ ಘೋರ ಶಿಕ್ಷೆ ದೇವಾ? ದಯಾಮಯನಾದ ನೀನು ನನ್ನನ್ನು ಅನಾಥಳನ್ನಾಗಿ ಮಾಡಿದೆ. ಈಗ ನಿನ್ನ ಕೃಪಾ ಕಟಾಕ್ಷವನ್ನು ತೋರಿ ನನ್ನನ್ನು ಕಾಪಾಡಬೇಕು ಎಂದು ಕಣ್ಣೀರು ಹಾಕುತ್ತಾ ಭಕ್ತಿಯಿಂದ ಪರಿಪರಿಯಾಗಿ ಬೇಡಿಕೊಂಡಳು. ಕರುಣಾಮಯನಾದ ಪರಮೇಶ್ವರನು ಸತಿ ಪಾರ್ವತಿ ಸಹಿತ ಪ್ರತ್ಯಕ್ಷನಾಗಿ, ಮಗಳೇ, ಚಿಂತಿಸಬೇಡ. ನಿನ್ನ ಕೋರಿಕೆಯಂತೆ ಸಂಪತ್ತನ್ನು ಸೌಭಾಗ್ಯವನ್ನು ನೀಡಬಲ್ಲ ಒಂದು ವ್ರತ ಬಂದಿದೆ. ಅದನ್ನು ನಿನಗೆ ಉಪದೇಶಿಸುವೆ. ಅದರಿಂದ ನೀನು ಸಕಲ ಸಂಪತ್ತನ್ನು ಹೊಂದುವೆ. ಆಷಾಢ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ದಿನಗಳಲ್ಲಿ ಮಂಗಳ ಸ್ನಾನವನ್ನು ಮಾಡಿ ಪೂಜಾ ಸ್ಥಳವನ್ನು ಶುಚಿ ಮಾಡಿಕೊಂಡು ರಂಗೋಲಿ ಹಾಕಿ ಅದರ ಮೇಲೆ ಅಕ್ಕಿ ತುಂಬಿದ ಒಂದು ತಟ್ಟೆಯ ಮೇಲೆ ಒಂದು ತುಪ್ಪದ ದೀಪ, ಮತ್ತೊಂದು ಎಣ್ಣೆ ತುಂಬಿದ ಬತ್ತಿಯ ದೀಪ, ಹೀಗೆ ಎರಡು ದೀಪ ಸ್ತಂಭವನ್ನು ಇಟ್ಟು ನನ್ನನ್ನು ಆವಾಹನೆ ಮಾಡಬೇಕು. ಇದರಲ್ಲಿ ಅಷ್ಟಮೂರ್ತಿಗಳು ನೆಲೆಸಿರುತ್ತಾರೆ. ಜ್ಯೋತಿರ್ಮಯನಾದ ನನಗೆ ಭೀಮೇಶ್ವರನೆಂಬ ಹೆಸರು. ಚಂದ್ರ ನನಗೆ ಪ್ರಿಯವಾದವನು. ಚಂದ್ರನನ್ನು ಜ್ಯೋತಿ ಸ್ವರೂಪನೆಂದು, ನನ್ನನ್ನು ಮಹಾಲಿಂಗ ಸ್ವರೂಪನೆಂದು ತಿಳಿದು ಭಕ್ತಿಯಿಂದ ಆರಾಧನೆ ಮಾಡು ಎಂದು ಹೇಳಿ ವ್ರತದ ನಿಯಮಗಳನ್ನು ತಿಳಿಸಿ ಮಾಯನಾದನು. ಸ್ಮಶಾನ ಸ್ಮಶಾನದಲ್ಲಿದ್ದ ಆಕೆಯು ಮಣ್ಣಿನಲ್ಲಿ ದೀಪದ ಕಂಬಗಳನ್ನು ಮಾಡಿದಳು. ಅರಳಿ ಎಲೆಗಳನ್ನು ವೀಳ್ಯದೆಲೆಯಾಗಿಯೂ ಅದರ ಕಾಯಿಗಳನ್ನು ಅಡಿಕೆಯಾಗಿಯೂ ಮಾಡಿಕೊಂಡು ಗರಿಕೆ ಹುಲ್ಲುಗಳನ್ನೇ ಹೂವೆಂದು ಭಾವಿಸಿ ಮಣ್ಣಿನಿಂದಲೇ ಸಿಹಿ ಕಡುಬುಗಳನ್ನು ಮಾಡಿ ಧೂಪ ದೀಪ ಮಾಡಿ ನೈವೇದ್ಯ ಎಲ್ಲವನ್ನು ಮಾನಸ ಪೂಜೆಯಂತೆ ಭಕ್ತಿಯಿಂದ ಮಾಡಿದಳು. ಇಂಥ ಪರಿಶುದ್ಧವಾದ ಪೂಜೆಯಿಂದ ಭಗವಂತನು ಪ್ರಸನ್ನನಾಗಿ ಅನುಗ್ರಹಿಸಿದನು. ಆಮೇಲೆ ಕಣ್ಣು ಬಿಟ್ಟು ನೋಡುತ್ತಾಳೆ, ಬಂಗಾರದ ಗೋಡೆಗಳಿಗೆ ರತ್ನ ಖಚಿತವಾದ ಕಂಬಗಳಿದ್ದ ಭವನವೊಂದು ಸಿದ್ಧವಾಯಿತು. ಎಲ್ಲೆಲ್ಲೂ ನವರತ್ನ ರಾಶಿಗಳು, ಚಿತೆಯೇ ರತ್ನದ ಮಂಚದಂತೆ ಹೊಳೆಯುತ್ತಿತ್ತು. ರಾಜಕುಮಾರ ನಿದ್ದೆಯಿಂದ ಎದ್ದಂತೆ ಕಣ್ಣು ಬಿಟ್ಟನು. ಚದುರಂಗ ಬಲವು ಅಲ್ಲೇ ನಿಂತಿತ್ತು. ಇದನ್ನೆಲ್ಲ ನೋಡುತ್ತಲೇ ಆಶ್ಚರ್ಯಭರಿತಳಾದಳು. ಆಕೆಯೂ ನಿದ್ದೆಯಿಂದ ಎದ್ದಂತೆ ರಾಜಕುಮಾರನು ಹಾಸಿಗೆಯಿಂದ ಮೇಲೆದ್ದು ಎದುರಿಗಿದ್ದ ಕನ್ಯಾಮಣಿಯನ್ನು ನೋಡಿದನು. ಸಂತೋಷಗೊಂಡು ಆಕೆ ಪತಿಗೆ ನಡೆದ ವೃತ್ತಾಂತವನ್ನೆಲ್ಲ ಹೇಳಿದಳು. ಪತಿ ಆನಂದಭರಿತನಾದನು. ಮರುದಿನ ರಾಜಭಟರು ಬಂದು ನೋಡಿ ಆಶ್ಚರ್ಯದಿಂದ ರಾಜನಿಗೆ ನಡೆದದ್ದನ್ನೆಲ್ಲ ತಿಳಿಸಿದರು. ರಾಜನು ಮಗನನ್ನು ಗಾಢವಾಗಿ ಅಪ್ಪಿಕೊಂಡು ಸೊಸೆಯನ್ನು ಸಂಭ್ರಮದಿಂದ ಅರಮನೆಗೆ ಕರೆತಂದು ಯಥೇಚ್ಛವಾಗಿ ಬ್ರಾಹ್ಮಣ ಮುತ್ತೈದೆಯರಿಗೆ ದಾನಧರ್ಮಗಳನ್ನು ಕೊಡಿಸಿದನು. ಬಹಳ ಸಂತೋಷದಿಂದ ಎಲ್ಲರೊಂದಿಗೆ ಅರಮನೆಯಲ್ಲಿ ಸುಖದಿಂದ ಇದ್ದರು ಎಂದು ಸೂತ ಪುರಾಣಿಕರು ಶೌನಕಾದಿಗಳಿಗೆ ಈ ಕಥೆಯನ್ನು ತಿಳಿಸಿದರು. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಮಾಂ ಪರಮೇಶ್ವರ ರಕ್ಷ ರಕ್ಷೋ ಜಗದೀಶ್ವರ.
ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.